ಈ ಒಂದು ಕೇಂದ್ರ ಸರ್ಕಾರ ಏನು ಘೋಷಣೆ ಮಾಡಿರ್ತಕ್ಕಂಥ ಏನು ಬಜೆಟು ಬಡವರ ವಿರುದ್ಧವಾಗಿರ್ತಕ್ಕಂಥ ಬಜೆಟು, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಮೂಲ ಆಶಯಕ್ಕೆ ವಿರುದ್ಧವಾಗಿರ್ತಕ್ಕಂಥ ಬಜೆಟ್ ಅಂತೇಳಿ ಈ ಮುಖಾಂತರ ನಾನು ಹೇಳೋದಕ್ಕೆ ಬಯಸ್ತೇನೆ. ಒಂದು ಬಜೆಟು ಉಳ್ಳವರ ಪರವಾಗಿ, ಬಲಾಢ್ಯರ ಪರವಾಗಿ, ಬಲಿಷ್ಠರ ಪರವಾಗಿ, ಶ್ರೀಮಂತರ ಪರವಾಗಿ ಇವತ್ತು ಈ ಬಜೆಟ್ ಘೋಷಣೆ ಮಾಡಿದ್ದಾರೆ. ಈ ಬಿಜೆಪಿ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ ಈ ದೇಶದಲ್ಲಿರ್ತಕ್ಕಂಥ 15% ಬಲಿಷ್ಠರು, ಬಂಡವಾಳಶಾಹಿಗಳು, ಕಾರ್ಪೊರೇಟ್ ಕಂಪನಿಗಳ ಮಾಲೀಕರ ಸರ್ಕಾರ ಅಂತ ಹೇಳಿ ಈ ಮುಖಾಂತರವಾಗಿ ಇದು ಸಾಬೀತುಪಡಿಸ್ಕೊಂಡಿದೆ. ಸಿದ್ದರಾಮಯ್ಯನವರಿಗೆ ನೈತಿಕತೆ ಇದ್ರೆ ಇವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಇವರು ಬಡವರ ಪರವಾಗಿ, ನಿರ್ಗತಿಕರ ಪರವಾಗಿ ಯಾವ ಯೋಜನೆಗಳನ್ನ ರೂಪಿಸಿದ್ದಾರೆ ಅಂತೇಳಿ ಒಂದ್ಸಾರಿ ಅವರು ಅವಲೋಕನ ಮಾಡ್ಕೊಳ್ಬೇಕಾಗತ್ತೆ ಮಾನ್ಯ ಸಿದ್ದರಾಮಯ್ಯನವರು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಇವತ್ತು ಏನು ಗ್ಯಾರಂಟಿ ಯೋಜನೆಗಳು ತಂದಿದ್ದಾರಲ್ಲ, ಈ ಗ್ಯಾರಂಟಿ ಯೋಜನೆಗಳು ಕೆಲಸಕ್ಕೆ ಬಾರದೇ ಇರತಕ್ಕಂಥ ಗ್ಯಾರಂಟಿ ಯೋಜನೆಗಳು, ಯಾವುದೇ ಉಪಯೋಗ ಇಲ್ಲದಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳು, ಮತ್ತೆ ವೋಟ್ ಬ್ಯಾಂಕ್ ಆಗಿ ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ, ಜನರನ್ನ ಮೋಸ ಮಾಡೋದಕ್ಕೆ ತಂದಿರತಕ್ಕಂಥ ಗ್ಯಾರಂಟಿ ಯೋಜನೆಗಳು ಅಂತ ಹೇಳಿ ನಾನು ಘಂಟಾಘೋಷವಾಗಿ ಹೇಳ್ತೇನೆ. ಇವ್ರಿಗೆ ತಾಕತ್ತಿದ್ರೆ, ಇವ್ರಿಗೆ ನೈತಿಕತೆ ಇದ್ರೆ, ನಾನು ಏನು ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥವನು, ನಾನು ಕೂಡ ದಲಿತ ಸಿದ್ದರಾಮಯ್ಯ ಅಂತ ಹೇಳ್ಕೊಳ್ತಾರಲ್ಲ ಸಿಎಂ ಸಿದ್ದರಾಮಯ್ಯನವರು, ಇವರು ಈ ರಾಜ್ಯದ ಬಡವರ ಮೇಲೆ, ನಿರ್ಗತಿಕರ ಮೇಲೆ ಕಾಳಜಿ ಇದ್ರೆ ಅವರು ಫ್ರೀ ಎಜುಕೇಶನ್ ಮಾಡಲಿ.
ಆನೇಕಲ್ ಪಟ್ಟಣದಲ್ಲಿರುವ ಐಬಿಯಲ್ಲಿ ಬಿಎಸ್ಪಿ ಪಕ್ಷದ ವತಿಯಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ನೂತನ ಪದಾಧಿಕಾರಿಗಳನ್ನು ನೇಮಕ, ಅವರಿಗೆ ಜವಾಬ್ದಾರಿಗಳನ್ನು ಹಂಚಿಕೆ ಮಾಡಿದ್ದ ಬಿಎಸ್ಪಿ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಸಿ ನಾಗರಾಜ್ ರವರು. ಇನ್ನು ಈ ವೇಳೆ ಬಿಎಸ್ಪಿ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಸಿ ನಾಗರಾಜ್ ರವರು ಮಾತನಾಡಿ, ಕೇಂದ್ರ ಸರ್ಕಾರ ಮಂಡಿಸಿರುವ ಬಜೆಟ್ ಈ ದೇಶದ ಬಹು ಜನರ ವಿರುದ್ಧವಾಗಿರುವ ಬಜೆಟ್ ಆಗಿದೆ ಎಂದರು. ಕೇಂದ್ರ ಬಿಜೆಪಿ ಸರ್ಕಾರವು 2025ನೇ ಸಾಲಿನ ಬಜೆಟ್ನಲ್ಲಿ ಶಿಕ್ಷಣ, ಉದ್ಯೋಗ, ಆರೋಗ್ಯ ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆ ನೀಡಬಹುದು ಎಂದು ಈ ದೇಶದ ಶೇ 80 ರಷ್ಟು ಬಹುಜನರ ಆಸೆಯಾಗಿತ್ತು. ಆದರೆ ಕೇಂದ್ರ ಬಿಜೆಪಿ ಸರ್ಕಾರ ಬಹುಜನರಿಗೆ ನಿರಾಸೆಯನ್ನು ಮಾಡಿದೆ ಎಂದರು. ನಾನು ದಲಿತ ಸಿಎಂ, ಹಿಂದುಳಿದ ವರ್ಗದ ಸಿಎಂ, ಎಲ್ಲ ವರ್ಗದ ಜನರ ಕಲ್ಯಾಣಕ್ಕಾಗಿ ಅನೇಕ ಭಾಗ್ಯಗಳನ್ನು ನೀಡಲಾಗಿದೆ ಎಂದು ಹೇಳುತ್ತಿರುವ ಸಿಎಂ ಸಿದ್ದರಾಮಯ್ಯರವರು ಗ್ಯಾರಂಟಿ ಯೋಜನೆಗಳು ಎಷ್ಟು ಬಡವರ ಕೈ ಸೇರಿದೆ, ಎಷ್ಟು ಜನರಿಗೆ ಒಳಿತಾಗಿದೆ ಎಂಬುದನ್ನು ತಿಳಿದು ನಂತರ ಮಾತನಾಡಿ ಎಂದರು. ರಾಜ್ಯದಲ್ಲಿ ಶಿಕ್ಷಣ, ಆರೋಗ್ಯ, ಉದ್ಯೋಗ ಕ್ಷೇತ್ರಕ್ಕೆ ಯಾವ ಕಾರ್ಯಕ್ರಮ ರೂಪಿಸಿದ್ದೀರಾ ಎಂಬುದನ್ನು ಮೊದಲು ತಿಳಿಸಿ ಎಂದರು. ಭ್ರಷ್ಟಾಚಾರ ಮತ್ತು ಕೋಮುವಾದ ವಿಚಾರದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಒಂದೇ ನಾಣ್ಯದ ಎರಡು ಮುಖವಿದ್ದಂತೆ ಎಂದು ಆರೋಪಿಸಿದರು.
ಇನ್ನು ಇದೇ ಸಂದರ್ಭದಲ್ಲಿ ಹೋರಾಟಗಾರ ಗೋಳಿಮಂಗಲ ನಾಗಪ್ಪರವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಬಿಎಸ್ಪಿ ಪಕ್ಷದ ರಾಜ್ಯ ಸಮಿತಿ ಸದಸ್ಯ ಸಿಕೆ ರಾಮು, ಜಿಲ್ಲಾ ಉಪಾಧ್ಯಕ್ಷ ಎಸ್ ಸುರೇಶ್, ತಾಲೂಕು ಅಧ್ಯಕ್ಷ ಯಲ್ಲಪ್ಪ, ಉಪಾಧ್ಯಕ್ಷ Bullet Krishnappa, G Ramakrishna, K Muniyappa, Y Papanna, SM Lakshminarayanaswamy, C Srinivas, Hullalli Shivu, Chandrakala, Doddahagade Krishnappa, Manjula, Sarojamma, Murali ಮತ್ತಿತರರು ಹಾಜರಿದ್ದರು.
ಏನು ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ ಈ ಸಾರಿ ಬಜೆಟ್ ಘೋಷಣೆ ಮಾಡಿದೆ. ನಮ್ಮ ಮೊನ್ನೆ ಕುಮಾರಸ್ವಾಮಿಯವರು ಈ ಸಾರಿ 50 ಲಕ್ಷ ಕೋಟಿ ಬಜೆಟನ್ನು ಘೋಷಣೆ ಮಾಡಿದ್ದಾರೆ. ದೇಶದ ಎಲ್ಲ ರೈತರು, ಬಡವರು ಇವತ್ತು ಖುಷಿ ಪಡುವಂಥ ಬಜೆಟ್ ಆಗಿದೆ ಅಂತೇಳಿ ಸುಳ್ಳು ಸುಳ್ಳು ಸುದ್ದಿಗಳನ್ನು ಮಾಧ್ಯಮಕ್ಕೆ ಮೊನ್ನೆ ಬಿತ್ತಿಸ್ತಾ ಇದ್ರು. ಕುಮಾರಸ್ವಾಮಿ ಅವರು ಕೂಡ ಬಿಜೆಪಿನಲ್ಲಿ ಅಲಯನ್ಸ್ ಆಗಿರೋದ್ರಿಂದ ಅವರು ಸಮರ್ಥನೆ ಮಾಡಿಕೊಳ್ಳಲೇಬೇಕು. ಇವತ್ತು ಏನು ಬಿಜೆಪಿ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ 50 ಲಕ್ಷ ಬಜೆಟ್, 50 ಲಕ್ಷ ಕೋಟಿ ಬಜೆಟ್ ಘೋಷಣೆ ಮಾಡಿರ್ತಕ್ಕಂಥ ಈ ಒಂದು ಬಜೆಟು ಸಂವಿಧಾನದ ಮೂಲ ಆಶಯ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಲು ಅನ್ನುವಂಥದ್ದನ್ನು ಇವತ್ತು ಧಿಕ್ಕರಿಸಿ ಈ ಸಂವಿಧಾನದ ಮೂಲ ಆಶಯದ ವಿರುದ್ಧವಾಗಿ ಈ ಒಂದು ಬಜೆಟನ್ನು ಘೋಷಣೆ ಮಾಡಿದ್ದಾರೆ ಅಂತೇಳಿ ನಮ್ಮ ಅಭಿಪ್ರಾಯ. ಯಾಕೆ ಹೇಳ್ತೀನಿ ಅಂತಂದರೆ, ಈ ದೇಶದ 80% ಬಡವರು, ನಿರ್ಗತಿಕರು, ಕೂಲಿ ಕಾರ್ಮಿಕರು, ರೈತರು ಏನಿದ್ದಾರೆ, ಇವರ ವಿರುದ್ಧವಾಗಿರ್ತಕ್ಕಂಥ ಬಜೆಟನ್ನು ಇವತ್ತು ನರೇಂದ್ರ ಮೋದಿ ಸರ್ಕಾರ ಘೋಷಣೆ ಮಾಡಿದೆ. ಇವತ್ತು ರೈತರಿಗೆ ಯಾವುದೇ ರೀತಿ ಸೌಲಭ್ಯಗಳನ್ನು ನೀಡದೇನೆ ರೈತರ ವಿರುದ್ಧವಾಗಿರ್ತಕ್ಕಂಥ ಬಜೆಟ್ ಘೋಷಣೆ ಆಗಿದೆ. ರೈತರು ಏನು ಬೆಂಬಲ ಬಲವನ್ನು ಕೋರಿ ನಿರಂತರವಾಗಿ ಹೋರಾಟಗಳು ಮಾಡ್ತಾಯಿದ್ರು. ಆ ರೈತರ ಒಂದು ಹೋರಾಟಕ್ಕೆ ಯಾವುದೇ ರೀತಿ ಕಿಮ್ಮತ್ತು ಕೊಡದೇನೆ ರೈತರ ವಿರುದ್ಧವಾಗಿರ್ತಕ್ಕಂಥ ಬಜೆಟ್ ಘೋಷಣೆ ಆಗಿದೆ. SC ST OBCಗಳು ಏನು ಈ ದೇಶದಲ್ಲಿ 70-80% ಜನ ಇದ್ದಾರೆ. ಈ SC ST OBC ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಯಾವುದೇ ರೀತಿ ಆದ್ಯತೆ ಕೊಡದೆ ಅವರ ಅಭಿವೃದ್ಧಿಗೆ ಒಂದಷ್ಟು ಹಣ ಮೀಸಲು ಇಡ್ದೇನೆ ಅವರನ್ನು ಕೂಡ ವಂಚಿತರನ್ನಾಗಿ ಮಾಡಿ ಬಡವರನ್ನ ಯಾವುದೇ ರೀತಿ ಬಡತನದ ನಿರ್ಮೂಲನೆ ಆಗಿರ್ಬೋದು ಅಥವಾ ಬಡ ಕುಟುಂಬಗಳ ಒಂದು ಜೀವನದ ನಿರ್ವಹಣೆಗಾಗಿ ಯಾವುದೇ ಹಣವನ್ನು ಮೀಸಲಿಟ್ಟಿಲ್ಲ. ಈಗ ಉದಾಹರಣೆಗೆ ಶಿಕ್ಷಣ ಕ್ಷೇತ್ರಕ್ಕೆ ಈ ಹಿಂದೆ 3.75% ಇತ್ತು. ಇವತ್ತು 3.75% ಇದ್ದಂಥ ಶಿಕ್ಷಣ ಕ್ಷೇತ್ರಕ್ಕೆ ಇವತ್ತು 2.53 ರಾಗಿ ಇಳಿಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಆರೋಗ್ಯ ಕ್ಷೇತ್ರಕ್ಕೆ 2.47ರಷ್ಟು ಇದ್ದಂಥದ್ರನ್ನ ಇವತ್ತು 1.75ಕ್ಕೆ ಇಳಿಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಗ್ರಾಮೀಣಾಭಿವೃದ್ಧಿ, ಇವತ್ತು ನಮ್ಮ ದೇಶದಲ್ಲಿ ಹೆಚ್ಚು ಗ್ರಾಮೀಣಗಳಿರೋದು, ಹಳ್ಳಿಗಳಿರೋದು 70-80% ಹಳ್ಳಿಗಳು. ಗ್ರಾಮೀಣ ಅಭಿವೃದ್ಧಿ ಕ್ಷೇತ್ರದಲ್ಲಿ 6.3ರಷ್ಟು ಇದ್ದಿದ್ದನ್ನ ಇವತ್ತು 5.26ಕ್ಕೆ ಇಳಿಕೆ ಮಾಡಿದ್ದಾರೆ. ಕೃಷಿ ಕ್ಷೇತ್ರಕ್ಕೆ 1.31ರಷ್ಟು ಲಕ್ಷ ಕೋಟಿ ಈ ಹಿಂದೆ ಬಜೆಟಲ್ಲಿ ಏನು ಮೀಸಲಿಟ್ಟಿದ್ರು, ಈ ಬಾರಿ 1.27ಕ್ಕೆ ಇಳಿಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಏನು ಮಹಿಳೆಯರ ಪರವಾಗಿ ಆಗಿರ್ಬೋದು, ವಿದ್ಯಾರ್ಥಿಗಳ ಪರವಾಗಿ ಆಗಿರ್ಬೋದು, ಯಾವುದೇ ರೀತಿ ಇವ್ರಿಗೆ ಕಾಳಜಿ ಇಲ್ಲದೇನೆ ಒಟ್ಟಾರೆ ಈ ಒಂದು ಬಜೆಟು ಉಳ್ಳವರ ಪರವಾಗಿ, ಬಲಾಢ್ಯರ ಪರವಾಗಿ, ಬಲಿಷ್ಠರ ಪರವಾಗಿ, ಶ್ರೀಮಂತರ ಪರವಾಗಿ ಇವತ್ತು ಈ ಬಜೆಟ್ ಘೋಷಣೆ ಮಾಡಿದ್ದಾರೆ. ಇದರ ಪ್ರಕಾರ ಈ ಬಿಜೆಪಿ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ ಈ ದೇಶದಲ್ಲಿರ್ತಕ್ಕಂಥ 15% ಬಲಿಷ್ಠರು, ಬಂಡವಾಳಶಾಹಿಗಳು, ಕಾರ್ಪೊರೇಟ್ ಕಂಪನಿಗಳ ಮಾಲೀಕರ ಸರ್ಕಾರ ಅಂತ ಹೇಳಿ ಈ ಮುಖಾಂತರವಾಗಿ ಇದು ಸಾಬೀತುಪಡಿಸ್ಕೊಂಡಿದೆ. ನಮ್ಮ ಬಹುಜನ ಸಮಾಜ ಪಕ್ಷದ ಮುಖಾಂತರವಾಗಿ ನಾವು ಈ ಒಂದು ಏನು ನರೇಂದ್ರ ಮೋದಿ ಸರ್ಕಾರ ಈ ವರ್ಷದ ಬಜೆಟ್ ಅನ್ನ ಒಟ್ಟಾರೆ ಇದು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ವಿರುದ್ಧವಾಗಿರ್ತಕ್ಕಂಥ ಬಜೆಟ್ ಅಂತೇಳಿ ನಾವು ಇವತ್ತು ತೀರ್ಮಾನಕ್ಕೆ ಬಂದಿದ್ದೀವಿ. ಈ ದೇಶದ ಮೂಲ ನಿವಾಸಿಗಳಾಗಿರ್ತಕ್ಕಂಥ SC, ST, OBC ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರು ಯಾವುದೇ ರೀತಿ ಈ ಮನುವಾದಿ ಸರ್ಕಾರಗಳು ಬಿಜೆಪಿ ಮತ್ತು ಕಾಂಗ್ರೆಸ್ ಸರ್ಕಾರಗಳನ್ನು ಧಿಕ್ಕರಿಸಿ ಈ ಬಹುಜನ ಸಮಾಜ ಪಕ್ಷ ಅಂತ ಸಂವಿಧಾನದ ಮೌಲ್ಯಗಳನ್ನ, ಪ್ರಜಾಪ್ರಭುತ್ವ ಮೌಲ್ಯಗಳನ್ನ ಎತ್ತಿ ಹಿಡಿಯುವಂತ ಒಂದು ಪಕ್ಷ ಇವತ್ತು ಬಹುಜನ ಸಮಾಜ ಪಕ್ಷ ದೇಶದಲ್ಲಿ ಮತ್ತು ಏನು ಮೂರನೇ ರಂಗದಲ್ಲಿ ಆಗಿ ಬೆಳೀತಾ ಇದೆ. ಈ ಒಂದು ಪಕ್ಷವನ್ನ ಇವರು ಬೆಂಬಲಿಸಿ ಯಾವತ್ತು ಈ ಪಕ್ಷವನ್ನ ಅಧಿಕಾರಕ್ಕೆ ತರ್ತಾರೋ, ಈ ಪಕ್ಷ ಯಾವತ್ತು ದೇಶ ಮತ್ತು ರಾಜ್ಯದ ಚುಕ್ಕಾಣಿಯನ್ನು, ರಾಜ್ಯದ ಅಧಿಕಾರದ ಚುಕ್ಕಾಣಿಯನ್ನು ಯಾವತ್ತು ಹಿಡಿಯುತ್ತೋ ಆವತ್ತು ಈ ದೇಶದ ಮೂಲ ನಿವಾಸಿಗಳಿಗೆ ಸಮಾನತೆ ಮತ್ತು ಗೌರವ, ಘನತೆ, ಉದ್ಯೋಗ, ಶಿಕ್ಷಣ, ಆರೋಗ್ಯ ಈ ಎಲ್ಲ ಕ್ಷೇತ್ರಗಳಲ್ಲೂ ಸಮಾನವಾದಂಥ ಹಕ್ಕುಗಳು ಸಿಗುತ್ತೆ ಅಂತೇಳಿ ಎಲ್ಲರೂ ಕೂಡ ಮನಗಾಣಬೇಕಾಗಿದೆ. ಯಾಕೆಂದ್ರೆ 70 ವರ್ಷ ಈ ದೇಶವನ್ನು ಆಳದಂಥ ಕಾಂಗ್ರೆಸ್ ಕೂಡ ಗರೀಬಿ ಹಟಾವೋ ದೇಶ್ ಬಚಾವೋ ಅಂತ ಹೇಳಿದಂಥ ಕಾಂಗ್ರೆಸ್ ಇವತ್ತಿಗೂ ಕೂಡ 70-80% ಬಡತನ ಈ ದೇಶದಲ್ಲಿ ಇದೆ.
ಎಷ್ಟೋ ಜನ ತಿನ್ನೋದಕ್ಕೆ ಅನ್ನ ಇಲ್ದೇನೆ, ದಿನನಿತ್ಯ ಜೀವನ ನಡೆಸಕ್ಕಾಗ್ದೇನೆ ಇವತ್ತು ನರಳಿ ನರಳಿ ಬದುಕ್ತಾ ಇರೋಂಥ ವ್ಯವಸ್ಥೆ ಇದೆ ಅಂದ್ರೆ ಅದಕ್ಕೆ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಸರ್ಕಾರಗಳು ಕಾರಣ. ಈ ನಿಟ್ಟಿನಲ್ಲಿ ಇವತ್ತು ಜನರು ಜಾಗೃತರಾಗಬೇಕಾಗಿದೆ, ಜನರು ಎಚ್ಚೆತ್ಕೊಳ್ಬೇಕಾಗಿದೆ, ಮಹಿಳೆಯರು, ವಿದ್ಯಾರ್ಥಿಗಳು ಇವರೆಲ್ಲರೂ ಕೂಡ ಜಾಗೃತರಾಗಬೇಕಾಗಿದೆ, ಬಡವರು ಜಾಗೃತರಾಗಬೇಕಾಗಿದೆ, ಅಲ್ಪಸಂಖ್ಯಾತರು ಜಾಗೃತರಾಗಬೇಕಾಗಿದೆ. ಇವತ್ತು ಏನು ಕಾಂಗ್ರೆಸ್ ನಮ್ಮ ಪಕ್ಷ ಅಂತೇಳಿ ಅಲ್ಪಸಂಖ್ಯಾತರು, ಮುಸ್ಲಿಮರಾಗಿರ್ಬೋದು, ಕ್ರಿಶ್ಚಿಯನ್ರಾಗಿರ್ಬೋದು, ಕಾಂಗ್ರೆಸ್ಸು ನಮ್ಮ ಪಕ್ಷ, ಬಿಜೆಪಿ ಕೋಮುವಾದಿ ಪಕ್ಷ, ನಮ್ಮ ವಿರುದ್ಧವಾಗಿರ್ತಕ್ಕಂಥ ತೀರ್ಮಾನಗಳನ್ನ, ನಮ್ಮ ವಿರುದ್ಧವಾಗಿರ್ತಕ್ಕಂಥ ಏನು ಕಾನೂನುಗಳನ್ನ ಜಾರಿ ಮಾಡ್ತದೆ ಅಂತ ಅಲ್ಪಸಂಖ್ಯಾತರು ಯೋಚನೆ ಮಾಡಿ ಬಿಜೆಪಿನ ಸೋಲಿಸೋದಕ್ಕೆ ಕಾಂಗ್ರೆಸ್ಗೆ ಹೋಗಿ ಮತ ಹಾಕ್ತಾರೆ. ಇದು ಬಹಳ ಅಪಾಯಕಾರಿಯಾಗಿರುವಂಥದ್ದು. ಇವತ್ತು ಕಾಂಗ್ರೆಸ್ಸು ಎಷ್ಟು ಡೇಂಜರು, ಅದೇ ರೀತಿಯಾಗಿ ಅಷ್ಟೇ ಡೇಂಜರು ಬಿಜೆಪಿ ಕೂಡ. ಕಾನ್ಸಿರಾಮ್ ಸಾಹೇಬರು ಹೇಳಿದ್ದಾರೆ, ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಪಕ್ಷಗಳನ್ನ ಬಹಳ ಏನು ಸೂಕ್ಷ್ಮವಾಗಿ ಕಾನ್ಸಿರಾಮ್ ಸಾಹೇಬರು ಹೇಳಿದ್ದಾರೆ, ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ. ಕಾಂಗ್ರೆಸ್ ಎತ್ತಿರೋ ಮನೆ ಬಿಜೆಪಿ, ಕಾಂಗ್ರೆಸ್ ಎತ್ತಿರೋ ಮಗು ಬಿಜೆಪಿ. ಈ ನಿಟ್ಟಿನಲ್ಲಿ ಜನರು, ಈ ದೇಶದ ಮೂಲ ನಿವಾಸಿಗಳು ಜಾಗೃತರಾಗಬೇಕಾಗಿದೆ. ಈ ವರ್ಷದ ಬಜೆಟ್ ಇದಕ್ಕೆ ಉದಾಹರಣೆ. ಏನು ಬಿಜೆಪಿ ಸರ್ಕಾರ ಈ ವರ್ಷದ ಬಜೆಟ್ ಏನು ಘೋಷಣೆ ಮಾಡಿದೆ, ಇದೇ ಉದಾಹರಣೆ. ಏನು ನಮ್ಮ ಸಿದ್ದರಾಮಯ್ಯನವರು ಮೊನ್ನೆ ಹೇಳ್ತಾ ಇದ್ರು, ಕರ್ನಾಟಕ ರಾಜ್ಯಕ್ಕೆ ಯಾವುದೇ ರೀತಿ ಕೇಂದ್ರ ಸರ್ಕಾರ ಏನು ಅನುದಾನ ಕೊಟ್ಟಿಲ್ಲ, ಬರೀ ಚೆಂಬು ಕೊಟ್ಟಿದೆ ಅಂತೇಳಿ ಅವರು ಬಿಜೆಪಿ ಸರ್ಕಾರನ ಟೀಕೆ ಮಾಡ್ತಾರೆ. ಅದೇ ರೀತಿಯಾಗಿ ಇವರಿಗೆ ನೈತಿಕತೆ ಇದ್ರೆ, ಸಿದ್ದರಾಮಯ್ಯನವರಿಗೆ ನೈತಿಕತೆ ಇದ್ರೆ, ಇವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಇವರು ಬಡವರ ಪರವಾಗಿ, ನಿರ್ಗತಿಕರ ಪರವಾಗಿ ಯಾವ ಯೋಜನೆಗಳನ್ನ ರೂಪಿಸಿದ್ದಾರೆ ಅಂತೇಳಿ ಒಂದ್ಸಾರಿ ಅವರು ಅವಲೋಕನ ಮಾಡ್ಕೊಳ್ಬೇಕಾಗತ್ತೆ ಮಾನ್ಯ ಸಿದ್ದರಾಮಯ್ಯನವರು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಇವತ್ತು ಏನು ಗ್ಯಾರಂಟಿ ಯೋಜನೆಗಳು ತಂದಿದ್ದಾರಲ್ಲ, ಈ ಗ್ಯಾರಂಟಿ ಯೋಜನೆಗಳು ಕೆಲಸಕ್ಕೆ ಬಾರದೇ ಇರತಕ್ಕಂಥ ಗ್ಯಾರಂಟಿ ಯೋಜನೆಗಳು, ಯಾವುದೇ ಉಪಯೋಗ ಇಲ್ಲದಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳು, ಮತ್ತೆ ವೋಟ್ ಬ್ಯಾಂಕ್ ಆಗಿ ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ, ಜನರನ್ನ ಮೋಸ ಮಾಡೋದಕ್ಕೆ ತಂದಿರತಕ್ಕಂಥ ಗ್ಯಾರಂಟಿ ಯೋಜನೆಗಳು ಅಂತೇಳಿ ನಾನು ಘಂಟಾಘೋಷವಾಗಿ ಹೇಳ್ತೇನೆ. ಯಾಕೆಂದ್ರೆ ಇವತ್ತು ಮೂಲಭೂತವಾಗಿ ಬೇಕಾಗಿರೋಂಥದ್ದು ಜನಕ್ಕೆ ಉದ್ಯೋಗ, ಶಿಕ್ಷಣ ಮತ್ತು ಆರೋಗ್ಯ. ಇದ್ರ ಪೂರಕವಾಗಿ ಈ ಸಿದ್ದರಾಮಯ್ಯನವರು ಏನ್ ತಂದಿದ್ದಾರೆ, ಇವ್ರಿಗೆ ತಾಕತ್ತಿದ್ರೆ, ಇವ್ರಿಗೆ ನೈತಿಕತೆ ಇದ್ರೆ, ನಾನು ಏನು ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥವನು, ನಾನು ಕೂಡ ದಲಿತ ಸಿದ್ದರಾಮಯ್ಯ ಅಂತ ಹೇಳ್ಕೊಳ್ತಾರಲ್ಲ ಸಿಎಂ ಸಿದ್ದರಾಮಯ್ಯನವರು, ಇವರು ಈ ರಾಜ್ಯದ ಬಡವರ ಮೇಲೆ, ನಿರ್ಗತಿಕರ ಮೇಲೆ ಕಾಳಜಿ ಇದ್ರೆ ಅವರು ಫ್ರೀ ಎಜುಕೇಶನ್ ಮಾಡ್ಲಿ. ಒಂದಷ್ಟು ಏನು ಖಾಸಗೀಕರಣದಿಂದ ಇವತ್ತು ಸರ್ಕಾರಿ ಉದ್ಯೋಗ ಕೆಲವೇ ಕೆಲವು ಪರ್ಸೆಂಟ್, ಅದರಲ್ಲಿ ಅಂಕಿ ಅಂಶಗಳ ಸಮೇತ ಹೇಳ್ಬೇಕಂದ್ರೆ 2% ಉಳಿದಿರುವಂಥದ್ದು ಸರ್ಕಾರಿ ಉದ್ಯೋಗ. ಇನ್ನು 98% ಎಲ್ಲ ಖಾಸಗೀಕರಣ. ಖಾಸಗೀಕರಣ ಮುಖಾಂತರವಾಗಿ ಇವತ್ತು ಏನು ಮೀಸಲಾತಿಯನ್ನ ಮೊಟಕುಗೊಳಿಸಿದರೆ ಮೀಸಲಾತಿ ದುರ್ಬಲಗೊಳ್ತಾ ಇದೆ. ಹಿಂದುಳಿದ ವರ್ಗಗಳಿಗೆ, SC ST OBC ವರ್ಗಗಳಿಗೆ ಯಾವುದೇ ರೀತಿ ಮೀಸಲಾತಿ ಅಡಿನಲ್ಲಿ ಉದ್ಯೋಗ ಸಿಗದೇನೆ ಉದ್ಯೋಗ ವಂಚಿತರಾಗಿದ್ದಾರೆ. ಲಕ್ಷಾಂತರ ಬ್ಯಾಕ್ಲಾಗ್ ಉದ್ಯೋಗಗಳು ಇನ್ನೂ ಭರ್ತಿ ಮಾಡೋದಕ್ಕೆ ದಮ್ಮಿಲ್ಲ ಇವರಿಗೆ. ಇವರು ಯಾವುದೇ ರೀತಿಯಾಗಿ ಇವರಿಗೆ ಬಿಜೆಪಿನ ಟೀಕೆ ಮಾಡಲಿ, ಆದರೆ ಈ ಬಡವರ ಪರವಾಗಿ, ಈ ದೇಶದ ಮೂಲ ನಿವಾಸಿಗಳ ಪರವಾಗಿ, ರೈತರ ಪರವಾಗಿ ವಕಾಲತ್ತು ವಹಿಸ್ಕೊಳ್ಳೋದಕ್ಕೆ, ಸಮರ್ಥನೆ ಮಾಡ್ಕೊಳ್ಳೋಕೆ ಯಾವುದೇ ರೀತಿ ನೈತಿಕತೆ ಇಲ್ಲ ಸಿದ್ದರಾಮಯ್ಯನವರಿಗೆ. ಇವರು ಆ ರೀತಿಯಾದಂಥ ಬಡವರ ಪರವಾಗಿ, ಇದು ಹಿಂದುಳಿದ ವರ್ಗದ ಪರವಾಗಿ ಇರ್ತಕ್ಕಂಥ ಸಿಎಂ ನಾನು ಅಂತ ಹೇಳಿದ್ರೆ ಬ್ಯಾಕ್ಲಾಗ್ ಹುದ್ದೆಗಳು ಕೂಡಲೇ ಭರ್ತಿ ಮಾಡಲಿ, ಫ್ರೀ ಎಜುಕೇಶನ್ ಮಾಡಲಿ, ಆರೋಗ್ಯ ಉಚಿತವಾಗಿ ಆರೋಗ್ಯ ಏನು ಸೇವೆ ಸಿಗೋ ರೀತಿಯಾಗಿ ಮಾಡಲಿ, ಉದ್ಯೋಗ ಸೃಷ್ಟಿಯಾಗಲಿ, ಈ ರೀತಿಯಾದಂಥ ಮೂಲಭೂತ ಸೌಲಭ್ಯಗಳು ಕೊಟ್ಟರೆ ಅವರ ಜೀವನವನ್ನ ಅವರೇ ರೂಪಿಸ್ಕೊಳ್ತಾರೆ. ನೀವು ಯಾರು ನಿರುದ್ಯೋಗಿಗಳಿದ್ದಾರೆ ಅವ್ರಿಗೆ ಉದ್ಯೋಗ ಕೊಡಿ, ಅವರು ದುಡಿದು ಜೀವನ ಸಾಗಿಸ್ತಾರೆ. ನೀವು ಯಾವುದೇ ರೀತಿ ಗ್ಯಾರಂಟಿ ಕೆಲಸ ಬಾರದಿರ್ತಕ್ಕಂಥ ಗ್ಯಾರಂಟಿ 2000 ಮಹಿಳೆಯರಿಗೆ ಕೊಟ್ಬಿಟ್ರೆ ಅವ್ರ ಜೀವನ ಉದ್ಧಾರ ಆಗ್ಬಿಡುತ್ತಾ? ಅವ್ರೇನ್ ಮಾಡ್ತಾರೆ, ಫ್ರೀಯಾಗಿ ಬಂದಿದೆ ಅಂತೇಳಿ 2000 ತಗೊಂಡು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಡ್ತಾರೆ. ನೆಕ್ಸ್ಟು ಅವ್ರ ಜೀವನ ಮುಂದುವರಿಯೋದಾದ್ರೂ ಯಾವ ರೀತಿ? ಇವತ್ತು ವಿದ್ಯಾರ್ಥಿಗಳು ಒಂದು ಇಂಜಿನಿಯರ್ ಆಗ್ಬೇಕಾದ್ರೆ 50ರಿಂದ 60 ಲಕ್ಷ ಖರ್ಚು ಮಾಡಬೇಕು. ಒಂದು ಡಾಕ್ಟರ್ ಆಗ್ಬೇಕಂದ್ರೆ 1.5ರಿಂದ 2 ಕೋಟಿ ಖರ್ಚು ಮಾಡಬೇಕು. ಬಡವ್ರ ಮಕ್ಕಳು ಎಲ್ಲಿ ಶಿಕ್ಷಣವನ್ನು ಪಡೆಯಕ್ಕಾಗ್ತಾ ಇದೆ? ಇಂಥ ಒಂದು ಪರಿಸ್ಥಿತಿ ಇದೆ. ಒಟ್ಟಾರೆ ಕಾಂಗ್ರೆಸ್ ಸರ್ಕಾರವೂ ಕೂಡ ಬಿಜೆಪಿ ಸರ್ಕಾರ ಕಂಪ್ಲೀಟ್ ಆಗಿ ಉಳ್ಳವರ ಪರವಾಗಿರ್ತಕ್ಕಂಥ ಸರ್ಕಾರ, ಶ್ರೀಮಂತರ ಪರವಾಗಿರ್ತಕ್ಕಂಥ ಸರ್ಕಾರ, ಒಟ್ಟಾರೆ ನಿರಂತರವಾಗಿ ಭ್ರಷ್ಟಾಚಾರದಲ್ಲಿ ಮುಳುಗೋಗಿರ್ತಕ್ಕಂಥ ಸರ್ಕಾರ. ಇವರು ಲೂಟಿ ಹೊಡೆದು ಸ್ವಿಸ್ ಬ್ಯಾಂಕ್ ಅಲ್ಲಿ ಅಕೌಂಟ್ಗಳು ತೆಗೆದು ಹಣನ ಏನು ಸ್ವಿಸ್ ಬ್ಯಾಂಕ್ಗಳಲ್ಲಿ ಬಚ್ಚಿಟ್ಟಿ ಸಾವಿರಾರು ಕೋಟಿಗಳು ಇವರು ಮತ್ತು ಇವರು ಜೀವನಗಳನ್ನು ರೂಪಿಸ್ಕೊಳ್ಳೋದು ಮತ್ತೆ ಇವರು ಸ್ವಾರ್ಥ ಸಾಧನೆಯನ್ನ ಮಾಡ್ಕೊಳ್ಳೋದು ಅಷ್ಟೇ ಇವರಿಗೆ ಇದೆ. ಇವರಿಗೆ ಯಾವುದೇ ರೀತಿ ರಾಜ್ಯ ಮತ್ತು ದೇಶದ ಬಗ್ಗೆ ಕಿಂಚಿತ್ ಕಳಕಳಿ ಇಲ್ಲ. ಜನರು ಬಹುಜನ ಸಮಾಜ ಪಕ್ಷವನ್ನ ಬೆಂಬಲಿಸೋದ್ರ ಮುಖಾಂತರವಾಗಿ ಬಹುಜನ ಸಮಾಜ ಪಕ್ಷ ಈ ದೇಶದ ಮೂಲ ನಿವಾಸಿ ಕಟ್ಟಿರ್ತಕ್ಕಂಥ ಪಕ್ಷ, ಮಾನ್ಯವರ್ ಕಾನ್ಸಿರಾಮ್ ಸಾಹೇಬರು ಕಟ್ಟಿರ್ತಕ್ಕಂಥ ಪಕ್ಷ, ಈ ದೇಶದ ಒಂದು ನಿಷ್ಠಾವಂತ ಒಬ್ಬ ಪ್ರಾಮಾಣಿಕ ರಾಜಕಾರಣಿ ಯಾರಾದ್ರೂ ಇದ್ರಂದ್ರೆ ಅದು ಮೊದಲನೇ ಸ್ಥಾನದಲ್ಲಿ ಕಾನ್ಸಿರಾಮ್ ಸಾಹೇಬರು ಬರ್ತಾರೆ. ಅಂಥವರು ಕಟ್ಟಿರ್ತಕ್ಕಂಥ ಪಕ್ಷ ಈ ಪಕ್ಷ. ಈ ಪಕ್ಷಕ್ಕೆ ಏನು ದೇಶಾಭಿಮಾನ ಇದೆ, ಈ ಪಕ್ಷಕ್ಕೆ ಈ ದೇಶದ ಮೂಲ ನಿವಾಸಿಗಳ ಬದುಕಿನ ಬಗ್ಗೆ ಕಳಕಳಿ ಇದೆ. ಈ ಒಂದು ಪಕ್ಷ ಅಧಿಕಾರಕ್ಕೆ ಬಂದಿದ್ದೇ ಆದ್ರೆ 20 ವರ್ಷದಲ್ಲಿ ಈ ದೇಶದಲ್ಲಿ ಬಡತನ ಇರೋದಿಲ್ಲ, ನಿರುದ್ಯೋಗ ಇರೋದಿಲ್ಲ, ಅಸಮಾನತೆ ಇರೋದಿಲ್ಲ. ಇದು ನಾವು ಬರೆದು ಕೊಡ್ತೀವಿ. ಒಂದು ಸಾರಿ ಈ ಕರ್ನಾಟಕಕ್ಕೆ ಆನೆ ಪಕ್ಷ ಅಧಿಕಾರಕ್ಕೆ ಬರಲಿ, ಈ ದೇಶದಲ್ಲಿ ಬಡತನನೇ ಇರಲಿ. 20 ವರ್ಷ ಸಾಕು. ಬಾಬಾ ಸಾಹೇಬರು ಹೇಳಿದ್ದಾರೆ, ನಾನು ಬರೆದಿರ್ತಕ್ಕಂಥ ಸಂವಿಧಾನ ಸಮರ್ಪಕವಾಗಿ ಜಾರಿ ಮಾಡಿದ್ದೇ ಆದ್ರೆ 20 ವರ್ಷದ ಸಾಕು, ಈ ದೇಶದಲ್ಲಿ ಬಡತನ, ನಿರುದ್ಯೋಗ, ಅಸಮಾನತೆ ಇರೋದಿಲ್ಲ ಅಂತೇಳಿ. ಆ ಒಂದು ಮೌಲ್ಯಗಳನ್ನು ಇಟ್ಕೊಂಡು, ಸಂವಿಧಾನದ ಮೂಲ ಆಶಯನ ಇಟ್ಕೊಂಡು ಬೆಳೆಸ್ತಾ ಇರ್ತಕ್ಕಂಥ ಪಕ್ಷ, ಈ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತೇಳಿ ಲಕ್ಷಾಂತರ ಜನ ಇವತ್ತು ಕನಸು ಕಾಣ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಈ ಪಕ್ಷವನ್ನ ಬೆಂಬಲಿಸಬೇಕು. ನೀವು ಏನು ಬಹುಜನ ಸಮಾಜ ಪಾರ್ಟಿ ಮೇಲೆ ಅಭಿಮಾನ ಇಟ್ಟು ಮನೇಲಿ ಕೂತ್ಕೊಂಡ್ರೆ ಕೆಲ್ಸಕ್ಕೆ ಬರೋದಿಲ್ಲ. 70 ವರ್ಷ ಸಾಕು, ನಾವು ಕಾಂಗ್ರೆಸ್ ನೋಡಿದ್ವಿ, ಇವತ್ತು ಬಡತನ ಇದೆ. ಇವತ್ತು ಬಡವರ ಮೇಲೆ, SC STಗಳ ಮೇಲೆ ನಿರಂತರವಾಗಿ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಆಹಾರದ ಹೆಸರಲ್ಲಿ ಕೊಲ್ತಾ ಇದ್ದಾರೆ, ಜಾತಿ ಹೆಸರಲ್ಲಿ ಕೊಲ್ತಾ ಇದ್ದಾರೆ. ಹೆಣ್ಣು ಅನ್ನೋ ಕಾರಣಕ್ಕೆ ಆಕೆಯ ಮೇಲೆ ನಿರಂತರವಾಗಿ ದೌರ್ಜನ್ಯ, ಅತ್ಯಾಚಾರಗಳು ನಡೀತಾ ಇದೆ. ಇಂಥ ಒಂದು ಪರಿಸ್ಥಿತಿನಲ್ಲಿ ಇಡೀ ದೇಶದ ಜನ ನೀವೆಲ್ಲರೂ ಕೂಡ ಜಾಗೃತರಾಗಬೇಕು, ಎಚ್ಚೆತ್ಕೊಳ್ಬೇಕು. ಈ ಮುಖಾಂತರವಾಗಿ ಮತ್ತೆ ನಾನು ಹೇಳ್ತಾ ಇದ್ದೇನೆ, ಈ ಒಂದು ಕೇಂದ್ರ ಸರ್ಕಾರ ಏನು ಘೋಷಣೆ ಮಾಡಿರ್ತಕ್ಕಂಥ ಏನು ಬಜೆಟು ಬಡವರ ವಿರುದ್ಧವಾಗಿರ್ತಕ್ಕಂಥ ಬಜೆಟು, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಮೂಲ ಆಶಯಕ್ಕೆ ವಿರುದ್ಧವಾಗಿರ್ತಕ್ಕಂಥ ಬಜೆಟ್ ಅಂತೇಳಿ ಈ ಮುಖಾಂತರ ನಾನು ಹೇಳೋದಕ್ಕೆ ಬಯಸ್ತೇನೆ.
ಇವತ್ತು ಎಲ್ಲರೂ ಅದನ್ನು ತಿಳ್ಕೊಬೇಕು. ಯಾಕಂದರೆ ನಮ್ಮ ಬಡವ್ರಿಗೆ ಏನೆಲ್ಲ ಅನ್ಯಾಯಗಳಾಗ್ತವೆ, ಏನೆಲ್ಲ ಹಿಂಗೆ ಮಾಡ್ತಾಯಿದ್ದಾರೆ ಸರ್ಕಾರ ಎಲ್ಲ, ಈ ಕಾಂಗ್ರೆಸ್ ಸರ್ಕಾರ ಮತ್ತು BJP ಸರ್ಕಾರ ಎಷ್ಟೆಲ್ಲ ಅನ್ಯಾಯಗಳು ಮಾಡಿ ನೋಡಿ. ಈಗ ಯಾವುದೋ ಒಂದು ಅದು ಈಗ ಬಜೆಟ್ಟು ಮಾಡಿದ್ದಾರೆ, ಆ ಬಜೆಟ್ಟು ಅದು ಬಡವ್ರ ಪರವಾಗಲ್ಲ.
ಬಹುಜನ್ ಸಮಾಜ ಪಾರ್ಟಿ ಅಂದರೆ ಬೇರೆ ST ST SCಗಳ ಪಾರ್ಟಿ ಅಂತ ತಿಳ್ಕೊಂಡಿರ್ಬೋದು. ಇವತ್ತು ಇಡೀ ರಾಜ್ಯದಲ್ಲಿ ಬಹುಜನ್ ಸಮಾಜ ಪಾರ್ಟಿಯನ್ನು ಬೆಂಬಲಿಸ್ತಾ ಇದ್ದಾರೆ. ಎಲ್ಲ ಪಾರ್ಟಿಗಳನ್ನು ನೋಡಿದ್ವಿ, ಈ ಸಾರಿ ಬಹುಜನ್ ಸಮಾಜ ಪಾರ್ಟಿಯನ್ನು ನಾವು ನೋಡಬೇಕು. ಯಾವುದೇ ರೀತಿಯಾಗಿ ಬಹುಜನ್ ಸಮಾಜ ಪಾರ್ಟಿಯನ್ನು ನೋಡಿದ್ರೆ ನಮ್ಮನ್ನು ಕೈ ಹಿಡಿತದೆ ಅಂತೇಳಿ ಈ ರಾಜ್ಯದಲ್ಲಿ ಎಲ್ಲ ಕಡೆಯೂ ಬೆಂಬಲಿಸ್ತಾ ಇದ್ದಾರೆ. ಯಾಕೆ ಬೆಂಬಲಿಸ್ತಾರೆ ಅಂದರೆ, ಅಕ್ಕ ಮಾಯಾವತಿಯವರು ಮಾಡಿದಂಥ ಕೆಲಸ ಇಡೀ ರಾಜ್ಯದಲ್ಲಿ ಯಾವ ಮುಖ್ಯಮಂತ್ರಿ ಆಗಲಿ ಯಾರೇ ಆಗಲಿ 2,80,00,000 ಜಮೀನನ್ನು ಬಡವರಿಗೆ ನಿಂತು ಎಲ್ಲ ಜಾತಿ ಜನಾಂಗದವರಿಗೆ 4 ಎಕರೆ 5 ಎಕರೆ ಸ್ಪಾಟ್ಗೆ ಹೋಗಿ DC AC ಸ್ಪಾಟ್ಗೆ ಹೋಗಿ DC AC ಕಮಿಷನರ್ನ ಕರೆಸಿ ಅಲ್ಲೇ ಅಳತೆ ಮಾಡಿ ಅಲ್ಲೇ ಹಕ್ಕುಪತ್ರಗಳನ್ನು ಕೊಟ್ಟಂಥ ಅಕ್ಕ ಮಾಯಾವತಿಯವರು ಅವರ ಸಿದ್ಧಾಂತವನ್ನು ದಾದಾ ಸಾಹೇಬ್ ಕಾಂಚಿರಾಮ್ ಸಾಹೇಬರ ನೇತೃತ್ವದಲ್ಲಿ ಬಹುಜನ್ ಸಮಾಜ ಪಾರ್ಟಿ ಹಲವಾರು ಕೆಲಸಗಳನ್ನು ಮಾಡ್ತದೆ. ಬಹುಜನ್ ಸಮಾಜ ಪಾರ್ಟಿ ಎಲ್ಲ ಜಾತಿ, ಮುಸ್ಲಿಂ ಆಗಲಿ, ಲಿಂಗಾಯತರಾಗಲಿ, OBC ಆಗಲಿ, ಯಾರೇ ಆಗಲಿ, ಯಾವುದೇ ಜಾತಿ ಜನಾಂಗ ಆಗಲಿ ಬಹುಜನ್ ಸಮಾಜ ಪಾರ್ಟಿ ಕೈ ಹಿಡ್ತದೆ ಅಂತೇಳಿ ಎಲ್ಲರೂ ಈಗ ಬೆಂಬಲಿಸ್ತಾ ಇದ್ದಾರೆ. ಇಡೀ ಆನೇಕಲ್ ತಾಲೂಕಲ್ಲಿ ನಾವು ಹಳ್ಳಿ ಹಳ್ಳಿಗಳಿಗೆ ಹೋದರೂ ನಾವು ಎಲ್ಲ ಪಾರ್ಟಿ ನೋಡಿದ್ವಣ, ನಾವು ಬಹುಜನ್ ಸಮಾಜ ಪಾರ್ಟಿ ನಾವು ಸೇರ್ತೀವಿ, ಇನ್ನು ಬಹುಜನ್ ಸಮಾಜ ಪಾರ್ಟಿಯನ್ನು ನಾವು ಬೆಂಬಲಿಸ್ತೀವಿ, ನಾವು ಈ ತಾಲೂಕಲ್ಲಿ ಬಹುಜನ್ ಸಮಾಜ ಪಾರ್ಟಿಯನ್ನು ಗೆಲ್ಲಿಸ್ಬೇಕು. ಇಡೀ ರಾಜ್ಯದಲ್ಲಿ ಕೂಡ ಈ BSP ಗೆದ್ದರೆ ನಮ್ಮ ಕಷ್ಟ ಸುಖಗಳನ್ನು ನೆರವೇರ್ತದೆ. ಹಾಗೂ ಈ ಎಜುಕೇಷನ್ ಈಗ ಶಿಕ್ಷಣ ಸಂಘಟನೆ ಹೋರಾಟ ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳಿದ್ರು ಆ ಕಷ್ಟಗಳನ್ನು ನೆರವೇರ್ತದೆ ಅಂಥೇಳಿ ಈ ಸಭೆಯ ಮುಖಾಂತರವಾಗಿ ಮೀಡಿಯಾವರು ನಮ್ಗೆ ಭಾಳ ಆತ್ಮೀಯಾಗಿ ಭಾಳ ಗೌರವದಿಂದ ನಮ್ಗೆ ಈ ಬಹುಜನ್ ಸಮಾಜ ಪಾರ್ಟಿಯನ್ನು ಅವರ ಬೆಂಬಲಿಸಿ ಅವರು ಬಂದಿದ್ದಾರೆ.
ಈ ದೇಶದಲ್ಲಿ ಬಹುಜನ್ ಸಮಾಜ ಪಾರ್ಟಿ ಅಂತ ಏನ್ ಕರೆದಿದೆ ಅಂದ್ರೆ, ಸಮಾನತಾಗಿ ಈ ಬಹುಜನ್ ಸಮಾಜ ಪಾರ್ಟಿಯಾಗಿ ನಾವು ಪಾರ್ಟಿಯಿಂದ ಕರೆದುಕೊಂಡು ಪ್ರತಿಯೊಬ್ಬರನ್ನ ವಿಷಯವನ್ನು ತಿಳಿಸಿ ಈ ಹೋರಾಟನ ಮಾಡಿ BSP ಅಂತ ಹೇಳಿ ನಾವು ಕರಿಬೇಕಂತ ಹೇಳಿ ಒಂದು BSP Bahujan Samaj party ಅಂತ ಕರೆಯಕ್ಕೆ ನಾವು ನಿಂತಿದ್ದೀವಿ. ಪ್ರತಿಯೊಬ್ಬರು ಹಳ್ಳಿಯಲ್ಲಿ ಶಿಕ್ಷಣ ಸಂಘಟನೆ ಹೋರಾಟ ಅಂತ ಏನ್ ಕರೆದಿದೆ ಅಂದ್ರೆ, ಫಸ್ಟ್ ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿ, ಆಮೇಲೆ ಸಂಘಟನೆ ಹೋಗಿ, ಆಮೇಲೆ ಹೋರಾಟ ಮಾಡಿ. ಯಾಕಂದ್ರೆ ನಮ್ಮ ಗುರುತು ಮಕ್ಕಳಿಗೆ ಶಿಕ್ಷಣ ಏನು ವಿದ್ಯೆ ಕೊಡ್ತೀವೋ ಆ ಶಿಕ್ಷಣದಲ್ಲಿ ಅವರು ಭಾಗಿಯಾಗ್ತಾರೆ.
ಬಜೆಟ್ ತಂದಿದ್ದರು. ಆ ಬಜೆಟು ಬಡವ್ರ್ಗೆ ಸಿಗೋದಿಲ್ಲ. ಈ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳು ಕೊಟ್ಟು ಈ ಹೆಣ್ಣು ಮಕ್ಕಳನ್ನ ಮರಳು ಮಾಡಿ ಓಟನ್ನು ಪಡ್ಕೊಂಡು ಅಧಿಕಾರ ಚಲಾಯಿಸ್ತಾ ಇದ್ದಾರೆ. ಆದರೆ ಯಾರಿಗೂ ಅವ್ರ ಹಕ್ಕನ್ನು ಸಿಗ್ತಾಯಿಲ್ಲ. ಅದಕ್ಕೆ ಈ ಬಹುಜನ್ ಸಮಾಜ್ ಪಾರ್ಟಿನ ಬಲಪಡಿಸಿ ಎಲ್ಲ ಬಡವರು, ಎಲ್ಲ ಜಾತಿ ಜನಾಂಗದವ್ರು ಬಂದು ಬಲಪಡಿಸಿ ಇದನ್ನು ನಮ್ಮ ಹಕ್ಕನ್ನು ನಾವು ಪಡ್ಕೋಬೇಕಂತೇಳಿ.
ಈಗ ಬಹುಜನ ಸಮಾಜ ಪಾರ್ಟಿಯನ್ನು ನಮ್ಮ KC Nagaraj ಅವರ ನೇತೃತ್ವದಲ್ಲಿ ಆನೇಕಲ್ ತಾಲೂಕಲ್ಲಿ ಈಗಾಗಲೇ ಬಲಪಡಿಸ್ಬೇಕಂತೇಳಿ ಅವರು ತುಂಬ ಶ್ರಮಪಟ್ಟು ಈಗ ಅವರು ಹೆಗಲ ಮೇಲೆ ಭಾರ ಹೊತ್ಕೊಂಡು ತಿರುಗ್ತಾ ಇದ್ದಾರೆ. ಆ ಎಲ್ಲದಕ್ಕೂ ನಾವು ಅವರೆಲ್ಲ ಎಲ್ಲರೂ ಸೇರಿ ನಮ್ಮ ಕಾರ್ಯಕರ್ತರೆಲ್ಲ ಸೇರಿ ಆನೇಕಲ್ ತಾಲೂಕಲ್ಲಿ ಇರೋಂಥ ಎಲ್ಲ ಬಹುಜನ ಬಂಧುಗಳು ಇವತ್ತು ಅವ್ರಿಗೆ ನಾವೆಲ್ಲ ಸೇರಿ ನಾವು ಕೈ ಜೋಡಿಸೋಣ. ಯಾಕೆಂತಂದರೆ ಮುಂದಿನ ದಿನಗಳಲ್ಲಿ ಇರಲಿ, ಇತ್ತೀಚಿನ ದಿನಗಳಲ್ಲಿ ಬಹುಜನ ಸಮಾಜ ಪಾರ್ಟಿಯನ್ನು ಯಾವ ಮಟ್ಟಕ್ಕೆ ತಗೊಂಡೋಗಿ ನಿಲ್ಲಿಸಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಿದೆ.
ಈ ದೇಶದಲ್ಲಿ ಹಿಂದೆ ನಡೆತಕ್ಕಂಥ ಒಂದು ಯಾವುದೇ ರೀತಿ ಬದಲಾವಣೆಗಳಿಲ್ಲ. ಇವತ್ತಿಗೂ 70 ವರ್ಷ ಕಾಂಗ್ರೆಸ್ ಪಕ್ಷ ಆಳ್ತು, ಆದ್ರೂ ಬಡವರು ಬಡವರಾಗೇ ಇದ್ದೀವಿ, ಶ್ರೀಮಂತರು ಶ್ರೀಮಂತರಾಗೇ ಇದ್ದೀರಿ. ಆದರೆ ಯಾವುದೇ ರೀತಿ ಬದಲಾವಣೆಗಳಿಲ್ಲ. ಈ ಎಲ್ಲ ಪಕ್ಷಗಳು, BJP ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು, ಇತರೆ ಪಕ್ಷಗಳು ಬಡವ್ರ ಪರವಾಗಿ ಯಾರು ಕೆಲಸನ ಮಾಡ್ತಾಯಿಲ್ಲ.
ಇವತ್ತು ನಾವು ಯೂತ್ಸು BSPನಲ್ಲಿ ಹಿಂದಿನ ದಿನಗಳಲ್ಲಿ ಯಾವ ರೀತಿ ಇತ್ತು ಅನ್ನೋದು ನಮಗೆ ಗೊತ್ತಿಲ್ಲ. ಇವತ್ತು ಯೂತ್ಸ್ ಆಗಿ ನಾವು BSP ಪಕ್ಷದಲ್ಲಿ ನಿಂತ್ಕೊಂಡಿದ್ದೀವಿ. ಈ ಪಕ್ಷನ ಕಟ್ಟಬೇಕು, ಈ ಚಳುವಳಿಗಳನ್ನ ಮಾಡಬೇಕಂತೇಳಿ ಮುಂದೆ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ BSP ಪಕ್ಷವನ್ನು ಇಡೀ ಆನೇಕಲ್ ತಾಲೂಕಲ್ಲಾಗ್ಬೋದು, ರಾಜ್ಯದಲ್ಲಾಗ್ಬೋದು, ದೇಶದಲ್ಲೇ ಆಗ್ಬೋದು ಬಲಪಡಿಸ್ತೀವಿ.
ಎಲ್ಲ ಹಳಬರು ಬಹುಜನ ಸಮಾಜ ಪಾರ್ಟಿಗೆ ನಾವು ಮತ್ತೆ ಮರಳಿ ಬಂದಿದ್ದೀವಿ. ರಾಜ್ಯಾಧ್ಯಕ್ಷರಾದಂಥ ಕೃಷ್ಣಮೂರ್ತಿ ಸಾಹೇಬರು, ನೀವೆಲ್ಲ ಹಳಬರಿದ್ದೀರಾ, ನಿಮ್ಮ ಪಕ್ಷ ನೀವು ಕಟ್ಟಿ, ನಿಮ್ಮ ಸಂಘಟನೆ ನೀವು ಕಟ್ಟಿ ಅಂತ ನಮಗೆ ಆದೇಶ ಕೊಟ್ಟಿದ್ದಾರೆ. ನಾನು ಸಹ ಮತ್ತು ನಮ್ಮ ಕೃಷ್ಣಪ್ಪ, ನಮ್ಮ ರಾಮಕೃಷ್ಣ, ನಮ್ಮ ಸುರೇಶು, ಯಲ್ಲಪ್ಪ, ಟೋಟಲ್ ಎಲ್ಲ ಹಳಬರು. ಇನ್ನು ಕೆಲವು ಜನ ಹಳಬ್ರ ಹತ್ರ ಎಲ್ಲ ನಾವು ಚರ್ಚೆಗಳಲ್ಲಿ ಇದ್ದೀವಿ. ಈ ಪತ್ರಿಕೆ ಮೂಲಕ 84ರಿಂದ ಈ ತಾಲೂಕಲ್ಲಿ ಎಷ್ಟು ಜನ ನಮ್ಮ ಹಿರಿಯರು, ಕಿರಿಯರು, ನಮ್ಮ ಆತ್ಮೀಯರು, ಸ್ನೇಹಿತರು ಬಹುಜನ ಸಮಾಜ ಪಾರ್ಟಿಯನ್ನು ಕಟ್ಟಿದ್ದಾರೆ, ಅವರೆಲ್ರಿಗೂ ಬಹುಜನ ಸಮಾಜ ಪಾರ್ಟಿ ಸ್ವಾಗತ ಮಾಡುತ್ತೆ. ಎಲ್ಲರೂ ಬರ್ಬೋದು, ಭಾಗವಹಿಸ್ಬೋದು. ಈಗಾಗಲೇ ನಮ್ಮ ಪ್ರಧಾನ ಕಾರ್ಯದರ್ಶಿ ನಾಗರಾಜ ಸರ್ ಅವರು ಎಲ್ಲ ವಿಚಾರ ನಮ್ಗೆ ತಿಳಿಸಿರ್ತಾರೆ. ಮುಂದಿನ ದಿನಗಳಲ್ಲಿ ಆನೇಕಲ್ ತಾಲೂಕಲ್ಲಿ ಬಹುಜನ ಸಮಾಜ ಪಾರ್ಟಿ ಒಂದು ಹೊಸ ಸಂಘಟನೆ, ಒಂದು ಹೊಸ ಸಂಘಟನೆ ಶಕ್ತಿಯ ರೂಪದಲ್ಲಿ ನಾವು ಸಾರ್ವಜನಿಕರ ಮಧ್ಯದಲ್ಲಿ ಸಾರ್ವಜನಿಕರ ಸಮಸ್ಯೆಗಳನ್ನು ಕೈಗೆತ್ಕೊಂಡು ಇವತ್ತಿನ ಇಡೀ ಆನೇಕಲ್ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ಸರ್ಕಾರಿ ಜಮೀನು ಅಂದರೆ ಗೋಮಾಳಗಳು ಇದುವರೆಗೂ ಸ್ವತಂತ್ರ ಪೂರ್ವದಲ್ಲಿ ಸರ್ವೆ ಆಗಿದ್ದೆ. ಅದು ಬಿಟ್ಟರೆ ಇದುವರೆಗೂ ನಮ್ಮ ತಾಲೂಕಲ್ಲಿ ಇದುವರೆಗೂ ಸರ್ವೆ ಮತ್ತು ಫೋನ್ ಮತ್ತು ದುರಸ್ತಿ ಆಗಲಿಲ್ಲ. ಅದು ಮತ್ತು ಇತರೆ ಯಾವುದೇ ಕಾಲದಲ್ಲಿ ಕೊಟ್ಟಿರ್ತಕ್ಕಂಥ ನಿವೇಶನಗಳು ಒಂದೊಂದು ಕುಟುಂಬದಲ್ಲಿ 2 ಕುಟುಂಬ 3 ಕುಟುಂಬ ಆಗಿ ಇವತ್ತು ಜೀವನ ಮಾಡೋಕ್ಕೆ ಭಾಳ ಕಷ್ಟ ಆಗಿದೆ. ಆಶ್ರಯ ಕಮಿಟಿ ಜಾರಿ ಆಗಬೇಕು, ಲ್ಯಾಂಡ್ಗಳ ಕಮಿಟಿ ಜಾರಿ ಆಗಬೇಕು. ಒಳ್ಳೆ ಸಮಸ್ಯೆಗಳಿಟ್ಕೊಂಡು ತಾಲೂಕು ಕಮಿಟಿ ಆದ ನಂತರ ನಮ್ಮೆಲ್ಲರ ಹಿರಿಯರ ಮತ್ತು ಯುವಕರ ಮಾರ್ಗದರ್ಶನದಲ್ಲಿ ನಾವು ಬಹುಜನ ಸಮಾಜ ಪಾರ್ಟಿನ ಬೆಳೆಸೋದಕ್ಕೆ ಸಂಪೂರ್ಣವಾಗಿ ದುಡಿತೀವಿ. ಅದರ ನಮ್ಮ ಮೂಲ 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 ಆನೇಕಲ್ ತಾಲೂಕು ನಮ್ಮ ಮೂಲ ನಿವಾಸಿಗಳ ತಾಲೂಕು. ಇವತ್ತು ದಲಿತ ಸಂಘಟನೆಗಳ ಜೊತೆಯಲ್ಲೂ ಕೂಡ ನಾವು ನಿರಂತರವಾಗಿ ಅವರು ದಲಿತ ಸಂಘಟನೆಗಳು ನಮ್ಮ ಆತ್ಮೀಯರ ಸ್ನೇಹಿತರು, ನಾನೊಬ್ಬ ಹೋರಾಟದ ಮೂಲಕ ಬಂದವನು, ಅವ್ರ ಜೊತೆಯಲ್ಲೂ ಕೂಡ ನಾವು ಸಂಪರ್ಕದಲ್ಲಿದ್ದೀವಿ. ಅವ್ರ ಹತ್ರ ಕೂಡ ನಾವು ಚರ್ಚೆಗಳು ಮಾಡ್ತಾಯಿದ್ದೀವಿ. ದಿನನಿತ್ಯ ನೀವು ಸಾರ್ವಜನಿಕರ ಮಧ್ಯದಲ್ಲಿ ಕೆಲಸ ಮಾಡ್ತೀರಾ, ಆದರೆ ಬಾಬಾ ಸಾಹೇಬ್ರು ಕಂಡಂಥ ಕನಸು ನನಸಾಗಬೇಕಾದ್ರೆ ಅದು ಒಂದೇ ಒಂದು ಮಾರ್ಗ, ಅದು ಬ್ಯಾಲೆಟು ಪವರು. ಆದಷ್ಟು ಬೇಗ ನೀವು ಜಾಗೃತ ಆಗ್ರಿ, ಬ್ಯಾಲೆಟ್ ವಿಚಾರದಲ್ಲಿ ಜಾಗೃತ ಆಗ್ರಿ. ನಿಮ್ಮ ಸೇವೆಯನ್ನು ನಿಮಗೆ ಮತ್ತೆ ಅದು ಲಾಭ ಬರುತ್ತಿಲ್ಲ ಅಂದ್ಬಿಟ್ಟು ನಾವು ಚರ್ಚೆಗಳಲ್ಲಿದ್ದೀವಿ. ಮುಂಬರುವ ಇಡೀ ಆನೇಕಲ್ ತಾಲೂಕಲ್ಲಿ ಇವತ್ತು ಒಂದು ಗಂಭೀರವಾದ ಒಂದು ವಿಚಾರ ಆಗಿದೆ. ಇಡೀ ಆನೇಕಲ್ ತಾಲೂಕಲ್ಲಿ ಯಾರೂ ಕೂಡ ಗ್ರಾಮ ಪಂಚಾಯತಲ್ಲಿ ಕಾಂಟೆಸ್ಟ್ ಮಾಡೋಂಗಿಲ್ಲ. ತಾಲೂಕು ಬೋರ್ಡು, ಜಿಲ್ಲಾ ಪರಿಷತ್ತು ಸಂಪೂರ್ಣವಾಗಿ ಅದು ಪ್ಲಾಸ್ ಆಗಿದೆ. ಇವತ್ತು ನಗರಸಭೆಗಳು, ಪುರಸಭೆಗಳು, ಪಟ್ಟಣ, ಇಡೀ ತಾಲೂಕು, ಇಡೀ ತಾಲೂಕು ಹಿಂಗಾಗಿದೆ. ಅದು ಸಾಮಾನ್ಯ ಜನರು ಕೂಡ ಗ್ರಾಮ ಸಭೆಯಲ್ಲಿ ನಿಲ್ಲೋರು. ಇವತ್ತು ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತ್ ಆದಾಗ ಎಲ್ಲ ಒಂದು ಕಡೆ ಬಹುಸಂಖ್ಯಾತರ ಮೇಲೆ ರಾಜಕೀಯವಾಗಿ ಪ್ರಭಾವ ಬೀರುವ ಒಂದು ಸಂದೇಶ ಇದೆ. ಅದಕ್ಕೆ ನಾವೆಲ್ಲ ಬಹುಜನ ಸಮಾಜ ಪಾರ್ಟಿ ಇವತ್ತು ಆನೇಕಲ್ ತಾಲೂಕಲ್ಲಿ ಶ್ರಮಪಟ್ಟು ಅದನ್ನು ಬೆಳೆಸ್ತೀವಿ, ಕಟ್ತೀವಿ. ಮತ್ತು ಈ ತಾಲೂಕಿನ ಮೂಲ ನಿವಾಸಿಗಳು, ಈ ತಾಲೂಕಿನ ವಾರಸುದಾರರು ಮುಂಬರುವ ಚುನಾವಣೆಯಲ್ಲಿ MLA ಆಗೋದಕ್ಕೆ ನಾವೊಂದು ಶಕ್ತಿಯನ್ನು ಕೊಡ್ತೀವಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.